ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಪ್ರಕರಣ ಬಗ್ಗೆ ಮೊದಲು SIT ಮಾಡಿದ್ವಿ. SIT ಮಾಡೋಣ ಕಾರಣ ಏನಂದ್ರೆ ನಿಮಗೆ ಚೆನ್ನಾಗಿ ಗೊತ್ತಿದೆ, ಕರೆಕ್ಟ್ ಹೌದಲ್ಲ? SIT ಮಾಡಿದ ಬಿಜೆಪಿ ಏನ್ ಮಾಡಿದ್ರು? ಸ್ವಾಗತ ಮಾಡಿದ್ರು. ಸ್ವಾಗತ ಮಾಡಿದ್ರಲ್ಲ, ಮತ್ತೆ ಯಾಕೆ ಸ್ವಾಗತ ಮಾಡ್ಬೇಕು ಅವಾಗ? SIT ಪ್ರಕರಣ ಪ್ರಾರಂಭ ಆದಾಗ ಎಲ್ಲರಿಗೆ ಒಂದು ಆತಂಕ ಇತ್ತು. There was a speculation and there was a reasonably ಸ್ವಲ್ಪ ಡೌಟ್ ಕೂಡ ಕ್ರಿಯೇಟ್ ಆಗಂಗೆ ಆ ಥರ ಮೀಡಿಯಾ ಆ ಥರ ವ್ಯವಸ್ಥೆಯಲ್ಲಿ ಬಂದಾಗ ಸರ್ಕಾರ ನೀವಾಗಿರ್ಲಿ ನಾವಾಗಿರ್ಲಿ, ಸರ್ಕಾರ ಏನು ಮಾಡಿದೆ? ನಾವು ಬಯಸ್ದಾಗಿ ಮಾಡಿಲ್ಲ. ಸರ್ಕಾರ ಕಾನೂನಾತ್ಮಕವಾಗಿ ಪ್ರೊಸೀಜರ್ ಪ್ರಕಾರ SIT ನಾವು ಕನ್ಸ್ಟಿಟ್ಯೂಟ್ ಮಾಡಿದ್ವಿ. SIT constitute ಮಾಡಿದಾಗ ಇವರೆಲ್ಲ ಏನು ಹೇಳಿದ್ರು? ನಾವೆಲ್ಲ ಸ್ವಾಗತ ಮಾಡ್ತೀವಿ, ನಾವೆಲ್ಲ ಸ್ವಾಗತ ಮಾಡ್ತೀವಿ ಅಂತಂದ್ರು. SIT ಪ್ರಕರಣ ಚಾಲು ಆದಾಗ ಒಂದೆರಡು ವಾರ ಆದ ನಂತರ ಏನು ಡೆಡ್ ಬಾಡೀಸ್ ಜಾಸ್ತಿ ಸಿಗಲಿಲ್ಲ. ಮೂರನೇ ವಾರ ಆದಂತ ಡೆಡ್ ಬಾಡಿ ಸಿಗ್ಲಿಲ್ಲ. ಅದ್ಮೇಲಕ್ಕೆ ಕಾಂಗ್ರೆಸ್ ಮೇಲೆ ಗೂಬೆ ಕುಂದ್ರಸೋಕೆ ಹೋದ್ರು. 2 ವಾರ ಸುಮ್ಮನೆ ಇದ್ರು, ಯಾಕಂದ್ರೆ ಡೆಡ್ ಬಾಡಿ ಸಿಕ್ಕಿರ್ಲಿಲ್ಲ. ಡೆಡ್ ಬಾಡಿ ಸಿಕ್ಕಿದ್ರೆ ಏನ್ ಮಾಡ್ತಿದ್ರು ಅವಾಗ ಬಿಜೆಪಿಯವರು? ಬೈ ಚಾನ್ಸ್ ಡೆಡ್ ಬಾಡಿ ಸಿಕ್ಕಿದ್ರೆ ಏನ್ ಮಾಡ್ತಿದ್ರು ಬಿಜೆಪಿಯವರು? ಅಲ್ಲ, ಏನ್ ಮಾಡ್ತಿದ್ರು ಬಿಜೆಪಿಯವರು ಅವಾಗ? ಅವ್ರನ್ನ ಕೇಳ್ಬೇಕಲ್ಲ ನೀವು. ಹಂಗನಂಗಿದ್ರೆ SIT ಮೊದಲೇ ವಿರೋಧ ಮಾಡ್ಬೇಕು. ನಾವು SIT ಎಲ್ಲ ಸ್ವಾಗತ ಮಾಡ್ತೀವಿ, SIT ಎಲ್ಲ ಸ್ವಾಗತ ಮಾಡ್ತೀವಿ ಅಂತ ಹೇಳಿದ್ರು. ಸ್ವಾಗತ ಆದ ಮೇಲೆ ಯಾವಾಗ ಇದು ಯಾವುದು SIT ಪ್ರಾರಂಭ ಆಯ್ತು, ಇನ್ವೆಸ್ಟಿಗೇಷನ್ ಪ್ರಾರಂಭ ಆಯ್ತು, ನಮಗೆ ಡೆಡ್ ಬಾಡಿ ಸಿಗ್ಲಿಲ್ಲ. ಅವಾಗ ಡೆಡ್ ಬಾಡಿ ಸಿಕ್ಕಿದ ತಕ್ಷಣ ಅದಕ್ಕೊಂದು ಪೊಲಿಟಿಕಲ್ ಚೇಂಜ್ ತಗೊಂಡು ಹೋಗ್ಬಿಟ್ರು ಅಲ್ವಾ? ಮತ್ತೆ ಪೆಲ್ಗಾಮ್ನಲ್ಲಿ ಆಯ್ತಲ್ಲ, 6 ಜನ ಇನ್ನೂ ಸಿಕ್ಕಿಲ್ಲಲ್ಲ, ಅದ್ರ ಬಗ್ಗೆ ಮಾತಾಡ್ತಾರಾ? ಪೆಲ್ಗಾಮ್ನಲ್ಲಿ ಇನ್ನೂ 6 ಜನ ಸಿಕ್ಕಿಲ್ಲಲ್ಲ, ಅದ್ರ ಬಗ್ಗೆ ಮಾತನಾಡ್ತಾರಾ?
ಸರ್, ಈಗ ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಷಡ್ಯಂತ್ರ ನಡೀತಾ ಇದೆ, ಹಿಂದೂ ಧಾರ್ಮಿಕ ಕೇಂದ್ರಗಳನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಬಿಜೆಪಿ ಅವರು ಆರೋಪ ಮಾಡ್ತಾರೆ. ಇದನ್ನ ನೀವು ಯಾವ ರೀತಿಯಾಗಿ ನೋಡ್ತೀರಾ?
ಅಲ್ರಿ, ಅವ್ರು ಎಲ್ಲದಕ್ಕೂ ಅದೇ ಮಾತಾಡಿದ್ರಿ.
ಅಲ್ಲ, ಸ್ವತಃ ನಿಮ್ಮ DCM ಅವರು ಕೂಡ ಷಡ್ಯಂತ್ರ ಅಂತ ಹೇಳಿದ್ರು.
ಅಲ್ಲಲ್ಲ, ಷಡ್ಯಂತ್ರ ಅಂತಂದ್ರೆ ಕಾನ್ಸ್ಪಿರಸಿ ಇದೆ ಅಂತ ಅರ್ಥ. ಮತ್ತೆ ಕಾನ್ಸ್ಪಿರಸಿ ಇದೆ ಅನ್ನೋದಕ್ಕೆ ಪ್ರಾರಂಭ ಆಗಿರ್ತದೆ ಇನ್ವೆಸ್ಟಿಗೇಷನ್. ಈಗ ಕಾನ್ಸ್ಪಿರಸಿ ಇಲ್ಲ ಅಂತ ಆದ್ಮೇಲೆ ಈ ಕಾನ್ಸ್ಪಿರಸಿ ಫಾಲ್ಸು, ಈ ಕಾನ್ಸ್ಪಿರಸಿ ಅವರಿಗೆ ಡಿಫೇಮ್ ಮಾಡಕ್ ಮಾಡಿದಾರೆ ಅಂತಂದ್ರೆ ಇದು ಸರ್ಕಾರಕ್ಕೆ ಆಮೇಲೆ ಹೆಚ್ಚಿಗೆ ಧರ್ಮಸ್ಥಳಕ್ಕೆ ಒಳ್ಳೆ ಹೆಸರು ಬಂದಂಗೆ. ಯಾಕಂದ್ರೆ ಜನರಿಗೆ ಡೌಟ್ ಬರಂಗ್ ಮಾಡಿದ್ದ ಯಾರು? ಯಾವ್ದೊಬ್ಬ ವ್ಯಕ್ತಿ. ಆ ವ್ಯಕ್ತಿ ಆ ರೀತಿ ಹೇಳಿದ್ಮೇಲೆ ಮಾಧ್ಯಮ ಯಾವ ಲೆವೆಲ್ಗೆ ಹೋಗ್ಬಿಡ್ತು? ಇಂಟರ್ನ್ಯಾಷನಲ್ ನ್ಯೂಸ್ ಆಯ್ತು ಇದು. ಇಂಟರ್ನ್ಯಾಷನಲ್ ನ್ಯೂಸ್ ಆದಾಗ on prima facie when he went to court, court suggested there should be investigation ಆಗ್ಬೇಕಂತ ಹೇಳ್ತು. ಆ ಲೋಕಲ್ ಪೊಲೀಸಿಗೆ ಕೊಟ್ರೆ ಸಮರ್ಥರಿಲ್ಲ ಅಂತ ಹೇಳೋದು, SIT ಕೊಟ್ರೆ CBI ಕೊಡ್ರಿ ಅಂತ ಹೇಳೋದು, ಈ ತರದ ಮಾತಾಡೋದು ಬಿಟ್ರೆ ಬೇರೆನಿದೆ?
ಸರ್, ಈಗ ಮೊನ್ನೆ ಅಧಿವೇಶನದಲ್ಲಿ ಒಂದು ಇದು ಗಣಿಗಾರಿಕೆ ಒಂದು ಕಾಯ್ದೆ ಬಂತು ಸರ್. ಮೊನ್ನೆ ಅಧಿವೇಶನದಲ್ಲಿ ಕಾಯ್ದೆ ಮಾಡಿದ್ರೆ ಸರ್, ಗಣಿಗಾರಿಕೆ ಬಗ್ಗೆ ದಂಡ ವಸೂಲಿ ಮಾಡೋದ್ರ ಬಗ್ಗೆ. ಈ ballari ಜಾಸ್ತಿ ಇದೆ ಸರ್.
ಅದೇ ಗುರ್ತಿದೆ. ಈಗ ಸರ್ಕಾರ ಏನು ನಿರ್ಣಯ ತಗೊಳುತ್ತೆ ಅದಕ್ಕೆ ನಾವು ಒಪ್ಪಬೇಕಾಗತ್ತೆ. ನಾನು ಅದ್ರ ಪರವಾಗಿದೆ, ನಾನು ಕೂಡ ಆ ಕ್ಯಾಬಿನೆಟ್ನಲ್ಲಿ ಇದ್ದೀನಲ್ಲ. ಈಗ ಜಾಸ್ತಿ ದುಡ್ಡು ಬಂದ್ರೆ ನಮಗೆ ಒಳ್ಳೇದು. ಆ ಥರ ಯಾವ ರೀತಿ ಅದನ್ನ ವಾಪಸ್ ವಸೂಲಿ ಮಾಡ್ಬೇಕನ್ನೋದಕ್ಕೆ ಸರ್ಕಾರ ಅದಕ್ಕೊಂದು ಫಿಕ್ಸ್ ಮಾಡ್ತಾ ಇದೆ, ಅದ್ರ ಪ್ರಕಾರ ಹೋಗುತ್ತೆ.
ಸರ್, ಈಗ ballari ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವರೇ ಇಲ್ಲ ಸರ್.
Ballari sir, Ballari leader
ನಾಮಕಾವಸ್ಥೆಗೆ ಇದ್ದಾರೆ ಸರ್ ಉಸ್ತುವಾರಿ ಸಚಿವರು, ಯಾವುದಕ್ಕೂ ಬರಂಗಿಲ್ಲ. ಸೊ ಅಟ್ಲೀಸ್ಟ್ ಒಂದ್ ಏನಾದ್ರೂ ಶಾಶ್ವತ ಉಸ್ತುವಾರಿ ಸಚಿವರು ಹಾಕುವಂತದ್ ಮಟ್ಟಿಗೆ ಏನಾದ್ರು
ಇಲ್ಲ, ನನಗೆ ನಾ ಲಾಸ್ಟ್ ಟೈಮ್ ಕೂಡ ಇದನ್ನೇ ಹೇಳಿದಿರ್ತಾವು. ನಾನು ಸಚಿವರು ಮಾತನಾಡ್ತೀನಿ, ಅವರು ಬರ್ತಾ ಇಲ್ವಾ?
ಬಂದಿಲ್ಲ ಬಂದಿಲ್ಲ.
hospete ಗೆ ಬಂದು, hospete ಗೆ.
ಸರ್.
ಸರ್, ಈಗ ಧರ್ಮಸ್ಥಳ
ಒಂದೇ ಸರಿ ಬಂದ
ಸರ್, ಹೊಸಪೇಟೆಗೆ ಬರ್ತಾರೆ ಸರ್.
ಕ್ಷೇತ್ರದ ಬಗ್ಗೆ ಸರ್, ballari ಮೂಲದ ಸಮೀರ್ ಸರ್, ಸಮೀರ್ MD ಅನ್ನೋನೇ AI video ಮಾಡಿ ಸಾಕಷ್ಟು ಅಪಪ್ರಚಾರ ಮಾಡಿರ್ತಕ್ಕಂಥದ್ದು. ಆ ಬಗ್ಗೆ ಸೂಕ್ತ ತನಿಖೆ ಆಗುತ್ತಾರೆ, ಸಾಕಷ್ಟು ಅನುಮಾನಗಳು ಇರುವಾಗ. ಯಾಕಂದ್ರೆ ಸರ್, ಆ ವಿರುದ್ಧ ಸಾಕಷ್ಟು ಷಡ್ಯಂತ್ರಗಳು, ಅವು ಗುಂಪುಗಳಿರುವಂಥದ್ದು, ಸಾಕಷ್ಟು ಸಾಕ್ಷಿಗಳು ಸಿಗುವಂಥದ್ದು ಸ್ವತಃ DCM ಅವರು ಇರೋದು. ಇದ್ರ ಬಗ್ಗೆ ballari ಮೂಲದವರು
ಅಲ್ಲ, ಈಗ SIT investigation ಅಲ್ಲಿ ಎಲ್ಲ ಸಿಗುತ್ತೆ. ಯಾರ್ಯಾರಿಗೆ ಮಾತಾಡಿದ್ದಾರೆ, ಯಾರು ಫೇಕ್ ವಿಡಿಯೋಗಳು ಮಾಡಿದ್ದಾರೆ, ಯಾವ ಬೇಸ್ನಲ್ಲಿ ಮಾಡಿದ್ದಾರೆ, ಯಾವ ಬೇಸಲ್ಲಿ ಅಂತೇಳಿ ಆಲ್ರೆಡಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ. So we have to wait till the investigation comes. ಯಾರು ತಪ್ಪಿಸ್ತಿರ್ತಾರೆ, ಯಾರು ಕಾನೂನು ಬಾಹಿರವಾಗಿ ಅಂತ ಒಂದು ಮಾಡಿರ್ತಾರೆ, ಕಾನೂನು ಖಂಡಿತವಾಗಿ ಕ್ರಮ ತಗೊಳುತ್ತೆ. ಹೋಮ್ ಮಿನಿಸ್ಟರ್ ಅದನ್ನ ಹೇಳಿದ್ದಾರೆ, CM ಅದನ್ನ ಹೇಳಿದ್ದಾರೆ.
ಈಗ ಧರ್ಮಸ್ಥಳದ ವಿಚಾರದಲ್ಲಿ ಸರ್, ಒಂದಿಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ನಿರಂತರವಾಗಿ ಅಪಪ್ರಚಾರ ಮಾಡಿದ್ರು. ಸೊ ಅಂಥವುಗಳ ಮೇಲೆ ಏನಾದ್ರು ಕಡಿವಾಣ ಹಾಕುವಂಥದ್ದು?
ಖಂಡಿತವಾಗಲೂ ಯಾರು ಅಪಪ್ರಚಾರ ಮಾಡಿರ್ತಾರೆ, it's a time. ಯಾಕಂದ್ರೆ ಒಂದು ಇನ್ವೆಸ್ಟಿಗೇಷನ್ ಆಗಬೇಕು, ಸರಿಯೋ ತಪ್ಪಿದೆ ಅಂತ ಕಂಡುಹಿಡಿಬೇಕು. ಸೊ ಅಲ್ಲಿವರೆಗೆ ನಾವು ಕಾಯ್ಬೇಕಾಗತ್ತೆ. ಅದು ಸಮರ್ಪಕವಾಗಿ ಆಲ್ರೆಡಿ ಅಸೆಂಬ್ಲಿಯಲ್ಲಿ ಇದಕ್ಕೆ ಬಗ್ಗೆ ಉತ್ತರ ಕೊಟ್ಟಿದ್ದಾರೆ.
ಆ ಸೋಷಿಯಲ್ ಮೀಡಿಯಾ ಕಡಿವಾಣ ಹಾಕೋಕೆ ಸಾಧ್ಯತೆ ಇದೆ
ಅಲ್ಲ, ಡೆಫಿನೆಟ್ಲಿ ಯಾರೇ ಮಾಡಿದ್ರು ಕೂಡ ಈ ಥರ ಮಿಸ್ಯೂಸ್ ಮಾಡಿದ್ರೆ, ಇದನ್ನ ಡಿಫೇಮ್ ಮಾಡ್ಲಿಕ್ಕೆ ಮಾಡಿದ್ರೆ ಕಾನೂನಲ್ಲಿ ಎಲ್ಲ ಅವಕಾಶ ಇದೆ. ಕಾನೂನಲ್ಲಿ ಏನು ಅವಕಾಶ ಇದೆ ಅದನ್ನ ಪ್ರಯೋಗ ಮಾಡೇ ಮಾಡ್ತದೆ ಸರ್ಕಾರ.
ಸರ್, ಉಸ್ತುವಾರಿ ಸಚಿವರ ಬಗ್ಗೆ ಹೇಳ್ತಾ ಇದ್ರಿ, ಏನ್ ಮಾಡ್ತೀರಿ ಮುಂದೆ?
ಇಲ್ಲ, ನನಗೆ ಈಗ ತಾನೇ ನನಗೆ ಗುರುತಾಗಿರ್ತಕ್ಕಂಥದ್ದು, ನಾನು ಮಾತನಾಡ್ತೀನಿ, ಜಮೀರ್ ಭಾಯ್ ಅವ್ರಿಗೆ ಮಾತನಾಡ್ತೀನಿ ನಾನು.
ಯಾಕಂದ್ರೆ ಒಂದು ವರ್ಷದಲ್ಲಿ ಒಂದೇ ಸರಿ ಬಂದ್ರು,
ಸರ್, ಒಂದೇ ಒಂದು KDP ಮೀಟಿಂಗ್ ಆಗಿಲ್ಲ ಸರ್. ಒಂದ್ ಸಾರಿ ಮಾತ್ರ ಬಂದಿರೋದು ಬಿಟ್ಟರೆ ಮತ್ತೆ ಬಂದೇ ಇಲ್ಲ ಸರ್, ಈ ಕಡೆ ಸುಳಿದೇ ಇಲ್ಲ.
ಬಂದೇ ಇಲ್ಲ.
ಆಮೇಲೆ ಈಗ ಕನ್ನಡ ಸಾಹಿತ್ಯ ಸಮ್ಮೇಳನದ ಕೂಡ ballari ಯಲ್ಲಿ ಫಿಕ್ಸ್ ಮಾಡಿದ್ದಾರೆ ಸರ್. ಬಟ್ ಬೆಂಗಳೂರಿಗೆ ಕರ್ಸ್ಕೊಂಡು ಮೀಟಿಂಗ್ ಮಾಡ್ತಾರೆ ಅಂತ ದರಿದ್ರತನ ಬಂತ ಅಂತ ಸರ್ ballari ಜಿಲ್ಲೆಗೆ.
ಇಲ್ಲ, ನನಗೆ ನೀವು ಹೇಳಿದ್ದೀಗ ನನಗೆ ಈಗ ಬಂದಿದೆ ಗಮನಕ್ಕೆ, ನಾನು ಸಚಿವರಿಗೆ ಮಾತನಾಡ್ತೀನಿ, ಜಮೀರ್ ಭಾಯ್ಗೆ ಮಾತಾಡ್ತೀನಿ.
ಸರ್. ಸಂಸದರು ಕೂಡ ballari ಗೆ ಬರೋದಿಲ್ಲ ಸರ್. hosapete ಸೀಮಿತ, sandur ಕ್ಷೇತ್ರಕ್ಕೆ ಸೀಮಿತ ಆಗಿಬಿಡುತ್ತೆ.
ಯಾರು
ಸಂಸದರು ಕೂಡ, ballari ಸಂಸದರು ತುಕಾರಾಮ್ ಸರ್ ಅವರು ಕೂಡ ಕೇವಲ hosapete ಗೆ ಮಾತ್ರ ಸೀಮಿತ ಆಗಿದ್ದಾರೆ, ballari ಗೆ ಬರೋದಿಲ್ಲ ಸರ್,
ಏನಾಗಿದೆ, ಬರ್ತಾ ಇಲ್ವಾ?
ಬರ್ತಾ ಇಲ್ಲ ಸರ್.
ಓಕೆ,
ಯಾವ ಉದ್ಘಾಟನೆಗೆ ಬಂದರು ತಿರ್ಗಾ ಮತ್ತೆ ವಾಪಸ್ ಬರಲಿಲ್ಲ.
ಚೆಕ್ ಮಾಡಿ ಮಾತಾಡ್ತೀನಿ. ಇಲ್ಲೇ ಇದಾರೆ, ಚೆಕ್ ಮಾಡಿ ನೋಡ್ತೀನಿ, ಮಾತಾಡ್ತೀನಿ. Thank you.
Thank you ಅಲ್ಲ ಸರ್, ಇಲ್ಲ ಇಲ್ಲ
ಹೇಳ್ತೀನಿ ಅವರಿಗೆ. ಅಲ್ಲ, ನೀವು ಹೇಳಿದ್ದು ಆ ರೀತಿ ಇದ್ರೆ
ಕಮ್ಯುನಿಕೇಶನ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.